ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಮೊನ್ನೆ ನಾವು ಟ್ರಿಪ್ ಹೋಗಿದ್ವಲ್ಲ ಫ್ರೆಂಡ್ಸ್, ಆ ವಿಡಿಯೋ ಇದು. ಸುಮಾರು ಜನ ಕೇಳ್ತಾ ಇದ್ರಿ, ಯಾವ ಊರ ಕಡೆ ಹೋಗಿದ್ರಿ ಏನು ಅಂತ ಎಲ್ಲ ತುಂಬ ಜನ ಕೇಳಿದ್ರಿ ನನಗೆ. ಜೊತೆಗೆ ನಾನು ಅಲ್ಲಿರೋವಾಗೇ ಎರಡು ದಿನ ಲೈವ್ ಮಾಡಿದ್ದೆ ನಾನು. ಆವಾಗೂ ಕೇಳ್ತಾಯಿದ್ರಿ, ಯಾವ ಊರ ಕಡೆ ಹೋಗಿದ್ದೀರಾ ಏನು, ಆ ಊರ್ದು ಡೀಟೇಲ್ಸ್ ಎಲ್ಲ ಹೇಳಿ ಅಂತ ಕೇಳ್ತಾಯಿದ್ರಿ. ಸೊ ಖಂಡಿತ ನಾನು ಇದರಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ್ದಾಗಿ ನೋಡ್ತಾ ಇರೋರು ಇನ್ನೂ ಲೈಕ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇವಾಗಲೇ ಒಂದು ಲೈಕ್ ಮಾಡಿ. ಲಾಸ್ಟಲ್ಲಿ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಲ್ರೆಡಿ ಹೋಗಿ ಬಂದು ಒಂದು ವಾರ ಆಯಿತು ಫ್ರೆಂಡ್ಸ್. ಬಟ್ ನನಗೆ ಟೈಮ್ ಇರಲಿಲ್ಲ, ಎಡಿಟಿಂಗ್ ಮಾಡಬೇಕು, ಅದನ್ನು ಅಪ್ಲೋಡ್ ಮಾಡಬೇಕು ಅಂದರೆ ಟೈಮ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಲೇಟಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸಾರಿ. ಬಟ್ ಇದು ಯಾವ ಊರು ಏನು ಅಂತ ಹೇಳಿ ಕೇಳ್ತಾ ಇದ್ರಿ ಅಲ್ವಾ, ಇದು ತಮಿಳ್ನಾಡು ಫ್ರೆಂಡ್ಸ್. ಇದು ಅಂದರೆ ತಮಿಳ್ನಾಡಲ್ಲಿರೋ ವೆಳ್ಳಂಗಣಿ ಇದು. ಸುಮಾರು ಜನ ಕೇಳ್ತಿದ್ರಿ, ವೆಳ್ಳಂಗಣಿ ಅಂದರೆ ನಾವು ಗೊತ್ತಿಲ್ಲ ನೋಡಿಲ್ಲ ಅಂತ ಹೇಳ್ಬಿಟ್ಟು. ಸೊ ನಾನಿಲ್ಲಿ ಎರಡನೇ ಸರಿ ಬರ್ತಾ ಇರೋದು. ತುಂಬ ಪವಿತ್ರವಾದ ಸ್ಥಳ ಇದು ಕ್ರಿಶ್ಚಿಯನ್ರಿಗೆ. ನೋಡ್ತಾ ಇರ್ಬೋದು ನೀವು, ಚರ್ಚ್ ಇದು ತುಂಬ ಪವಿತ್ರ ಸ್ಥಳ ಅವ್ರಿಗೆ, ಕ್ರಿಶ್ಚಿಯನ್ರಿಗೆಲ್ರಿಗೂ. ಸೊ ಅಂದರೆ ಎಲ್ಲರೂ ಹೋಗ್ತಾರೆ ಅಲ್ಲಿಗೆ, ಎಲ್ಲರೂ ಹೋಗ್ತಾರೆ. ಪ್ರೇಯರ್ ಆಗಿರ್ಬೋದು, ಮಾಸ್ ಆಗಿರ್ಬೋದು, ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಸೊ ತಮಿಳ್ನಾಡಲ್ಲಿದೆ ಇದು, ವೆಳ್ಳಂಗಣಿ ಅಂತ ಹೇಳ್ತಾರೆ ಆ ಊರಿದು. ವೆಳ್ಳಂಗಣಿ ಚರ್ಚ್ ಅಂತ ಹೇಳಿದ್ರೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಯಾಕೆಂದರೆ ಅವ್ರಿಗೆಲ್ಲ ಪವಿತ್ರ ಸ್ಥಳ ಆಗಿರೋದ್ರಿಂದ ಸೊ ಗೊತ್ತಿರುತ್ತೆ. ಬಟ್ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಬಿಟ್ಟಿರಲಿಲ್ಲ. ನೋಡ್ತಾ ಇರ್ಬೋದು ನೀವು. ನಾನು ಹೊರ್ಗಡೆ ನಿಂತ್ಕೊಂಡೇ ಸ್ವಲ್ಪ ಝೂಮಲ್ಲಿ ವೀಡಿಯೋ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಬಟ್ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಬಿಡೋದಿಲ್ಲ. ಅಲ್ಲೆಲ್ಲ ಪ್ರೇಯರ್ ನಡೀತಾ ಇದೆ ನೋಡಿ, ಎಲ್ಲ ಹೋಗಿ ಪ್ರೇಯರ್ ಮಾಡ್ಕೋತಾ ಇದ್ದಾರೆ. ಸೊ ಆಮೇಲೆ ನಾನು ಕೂಡ ಹೋಗಿ ಪ್ರೇಯರೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ತಿಂಡಿಗೆ ಅಂತ ಬಂದ್ವಿ. ಯಾಕೆಂದರೆ ಬೆಳಗ್ಗೆನೇ ಪ್ರೇಯರ್ಗೆ ಹೋಗಿದ್ವಿ ನಾವು. ಒಂದು ಎಂಟು ಗಂಟೆ ಒಳಗಡೆನೇ ನಾವು ಪ್ರೇಯರ್ಗೆ ಹೋಗಿದ್ವಿ. ಪ್ರೇಯರ್ಗೆ ಹೋಗ್ಬಿಟ್ಟು ಪ್ರೇಯರು ಜೊತೆಗೆ ಮಾಸು ಎಲ್ಲ ಮುಗಿಸ್ಕೊಂಡು ಟಿಫಿನ್ಗೆ ಅಂತಂದು ಹೇಳ್ಬಿಟ್ಟು ಹೋಟೆಲಿಗೆ ಬಂದಿದ್ದೀವಿ. ನೋಡಿ, ಎಲ್ಲರೂ ಇಡ್ಲಿ ಮತ್ತು ವಡೆ ತೊಗೊಂಡಿದ್ದಾರೆ ತಿಂಡಿಗೆ. ಏಕೆಂದರೆ ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಮನೇಲೇ ಮಾಡ್ಕೋತಾ ಇದ್ದಿದ್ದು. ಬೆಳಗ್ಗೆ ಒನ್ ಟೈಮ್ ಮಾತ್ರನೇ ನಾವು ಟಿಫನ್ ಎಲ್ಲ ಹೊರಗಡೆ ಮಾಡ್ಕೋತಾ ಇದ್ವಿ. ನೋಡಿ, ಎಲ್ಲರೂ ಅಲ್ಲಿಂದ ತಿಂಡಿ ತಿನ್ಕೊಂಡು ರೂಮಿಗೆ ಬಂದ್ವಿ ನಾವು. ರೂಮ್ ಏನು ಮಾಡ್ಕೊಂಡಿದ್ವಲ್ಲ, ನಾವು ಮಾಡ್ಕೊಂಡಿರೋ ರೂಮ್ಗೆ ಸಮುದ್ರ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಸೊ ಎಲ್ಲ ಪ್ರೇಯರ್ ಮುಗಿಸ್ಕೊಂಡು ಬಂದ್ಬಿಟ್ಟು ಎಲ್ಲ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಮಧ್ಯಾಹ್ನ ಊಟಕ್ಕೆಲ್ಲನೂ ರೆಡಿ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದಾರೆ ಫ್ರೆಂಡ್ಸಲ್ಲಿ. ಅಲ್ಲಿ ತುಂಬ ಮೀನು ಆಗಿರ್ಬೋದು, ಫ್ರಾನ್ಸ್ ಆಗಿರ್ಬೋದು, ಆ ಥರದ್ದೇ ಜಾಸ್ತಿ ಸಿಗೋದು. ಅದಕ್ಕೋಸ್ಕರ ಮೀನೆಲ್ಲ ತೊಗೊಂಡು ಬಂದ್ಬಿಟ್ಟು ನಾವು ಉಳ್ಕೊಂಡಿದ್ವಲ್ವ, ಅಲ್ಲೇ ಮಧ್ಯಾಹ್ನಕ್ಕೆ ಅಡುಗೆ ಪ್ರಿಪೇರ್ ಮಾಡ್ತಾಯಿರೋದು. ಮೀನು ಸಾರು, ಮೀನು ಫ್ರೈ, ಜೊತೆಗೆ ಫ್ರಾನ್ಸ್ ಫ್ರೈ ಮಾಡಿದರು. ನೋಡ್ತಾ ಇರ್ಬೋದು. ಯಾಕೆಂದರೆ ಅಲ್ಲೆಲ್ಲ ಜಾಸ್ತಿ ಸಮುದ್ರ ಇರೋದ್ರಿಂದ ಅಲ್ಲಿ ಹೋಗೋರೆಲ್ಲ ಆಲ್ಮೋಸ್ಟು ಫಿಶ್ಶು ಇಷ್ಟಪಡ್ತಾರೆ. ಅಲ್ಲೇ ಸಮುದ್ರದ ಮೀನುಗಳಾಗಿರೋದ್ರಿಂದ ಇಷ್ಟಪಡ್ತಾರೆ. ಸೊ ಮಧ್ಯಾಹ್ನ ಎಲ್ಲನೂ ಮೀನು ಸಾರು ನೋಡಿ, ಮೀನು ಫ್ರೈ ಜೊತೆಗೆ ಫ್ರಾನ್ಸ್ ಫ್ರೈ ಎಲ್ಲನೂ ಊಟ ಮಾಡಿಕೊಂಡು ತುಂಬ ಸುಸ್ತಾಗಿದ್ದರಿಂದ ಎಲ್ಲರೂ ಮಲ್ಕೊಂಡ್ವಿ. ಸ್ವಲ್ಪ ಹೊತ್ತು ಬಿಟ್ಟು ಬೀಚ್ ಕಡೆ ಹೋಗೋಣ ಅಂತಂದು ಹೇಳ್ಬಿಟ್ಟು ಊಟ ಆಗಿದ ತಕ್ಷಣವೇ ಎಲ್ಲರೂ ರೆಸ್ಟ್ ಮಾಡ್ತಾಯಿದ್ರು. ಎಲ್ಲ ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಬೀಚ್ ಕಡೆ ಹೊರಟ್ವಿ ನಾವು.
ಎಲ್ಲಾರು ಚಾಕ್ಲೇಟ್ ಟೈಮ್ ಇವಾಗ ಚಾಕ್ಲೇಟ್ ತಿಂತಾ ಇದೀವಿ. ಚಾಕ್ಲೇಟ್.
ಬೀಚ್ ಕಡೆ ಹೊರಟಿದ್ದೀವಿ ಫ್ರೆಂಡ್ಸ್ ಇವಾಗ. ನೋಡಿ, ಎಲ್ಲರೂ ಬೀಚ್ಗೆ ಹೋಗಕ್ಕೆ ರೆಡಿ ಆಗವ್ರೆ,
ಹೆಂಗ
ಕಾಣಿಸ್ತಿದಾರೆ ಎಲ್ಲರೂ. ಹಾಂ, ಬನ್ನಿ
ಎಲ್ಲಿ ಅವಳು ಚಿಕ್ಕವಳು?
ನೋಡಿ, ಎಲ್ಲರೂ ಹೋಗ್ತಿದೀವಿ ಇವಾಗ ಬೀಚ್ ಕಡೆ.
ಬೀಚ್ಗೆ ಹೋಗ್ತಾ ಇದೀವಿ ಎಲ್ಲಾರು.
ಹಾಂ, ಎಲ್ಲರೂ
ಅನೇಕ.
ನೋಡಿ, ಎಲ್ಲ ನಿದ್ರೆ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡು ಎದ್ಬಿಟ್ಟು ಬೀಚ್ ಕಡೆ ಹೊರಟಿದ್ದೀವಿ ಇವಾಗ, ಬರ್ತಾ ಇದ್ದೀವಿ. ದಾರಿ ಉದ್ದಕ್ಕೂ ಈ ಥರ ಇಟ್ಕೊಂಡಿರ್ತಾರೆ ಬೀಚ್ ಹತ್ರ. ಸೊ ಅದೆಲ್ಲ ನೋಡಿಕೊಂಡು ಬರ್ತಾ ಇದ್ದೀವಿ. ಸೊ ತಮಿಳ್ನಾಡು ಕಡೆ ಯಾರಾದರೂ ಹೋದರೆ ಹೋಗಿ ದಯವಿಟ್ಟು, ತುಂಬಾ ಚೆನ್ನಾಗಿದೆ ಪ್ಲೇಸು ಅಷ್ಟೇ, ಆಮೇಲೆ ಅಲ್ಲಿನ ಶಕ್ತಿನೂ ಅಷ್ಟೇ ತುಂಬಾ ಪವರ್ಫುಲ್ ಅಂತ ಹೇಳ್ತಾರೆ. ನಾನು ಎರಡನೇ ಸಾರಿ ಹೋಗ್ತಾ ಇರೋದು, ಬಟ್ ಓದೋದಾಗೆಲ್ಲನೂ ಮತ್ತೆ ಹೋಗಬೇಕು ಅಂತಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಅಲ್ಲೆಲ್ಲನೂ. ಪ್ರೇಯರ್ ಆಗಿರ್ಬೋದು, ಮಾಸ್ ಆಗಿರ್ಬೋದು, ಎಲ್ಲನೂ ಅಷ್ಟೇ. ಬರೀ ಹಿಂದೂಗಳು ಅಂತಲೇ ಅಲ್ಲ, ಕ್ರಿಶ್ಚಿಯನ್ ಅಂತಲೇ ಅಲ್ಲ, ಎಲ್ರೂ ಹೋಗ್ತಾರೆ, ಎಲ್ಲರೂ ಪ್ರೇಯರ್ ಮಾಡ್ಕೊಂಡು ಬರ್ತಾರೆ ಅಲ್ಲಿ. ಸೊ ಯಾರಾದರೂ ಆ ಕಡೆ ಹೋದರೆ ದಯವಿಟ್ಟು ಹೋಗಿ. ಅಲ್ಲಿ ಹೋದರೆ ಬರೋದಕ್ಕೂ ಮನಸ್ಸು ಬರೋದಿಲ್ಲ ಫ್ರೆಂಡ್ಸ್. ನೋಡಿ, ಬೀಚಲ್ಲಿ ಸಿಗುವಂಥ ಕಪ್ಪೆ ಚಿಪ್ಪಿಂದ ಈ ಥರ ಹಾರಗಳೆಲ್ಲ ಸಿಕ್ಕುತ್ತೆ ಅಲ್ಲಿ, ತುಂಬ ಚೆನ್ನಾಗಿರುತ್ತೆ ಅದು. ಸೊ ಬೀಚ್ ಹತ್ರ ಬಂದ್ವಿ ನಾವು. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಕಣ್ಣಿಗೆ ಹೊಡಿತಾ ಆಯ್ತು ಅದು. ಒಂಟೆ ಇದೆ.
ನೋಡಿ, ಸಮುದ್ರದ ಹತ್ರ ಬಂದಿದ್ದೀವಿ ಎಲ್ಲರೂ. ಸೊ ಸಮುದ್ರ ಅಂದರೆ ಹಂಗೇನೆ ಅಲ್ವಾ, ಎಲ್ರಿಗೂ ಒಂಥರ ಖುಷಿ ಸಮುದ್ರದಲ್ಲಿ ಮುಳುಗೋದಕ್ಕಾಗಲಿ ಅಲ್ಲಿ ಆಟ ಆಡೋದಕ್ಕಾಗಲಿ. ಸೊ ನಾವು ಕೂಡ ಎಲ್ಲರೂ ಸಮುದ್ರಕ್ಕೆ ರೆಡಿಯಾಗಿದ್ದೀವಿ ಹೋಗೋಣ ಅಂತ.
ಯಾರು ಬರಲ್ಲ ಅಂತಾರೆ.
ಈ ಮಕ್ಳಿಗೆ ಎಷ್ಟು ಖುಷಿ ನೋಡಿ ಫ್ರೆಂಡ್ಸ್, ಮರಳು ಗಿರಳು ಏನೂ ನೋಡ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಮಕ್ಕಳು ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ದಾರೆ. ಆ ಮಕ್ಕಳು ಆಟ ಆಡೋದನ್ನ ನೋಡೋಕ್ಕೆ ಒಂದು ಖುಷಿ ಇತ್ತು ನನಗೆ. ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು ಮಕ್ಕಳೆಲ್ಲ.
ಕಾವೇರಿ ಬಿದ್ದೋಯ್ತಾಳೆ. ಅವಳು ಎದ್ರುಕೊಂತವಳೆ. ಇಲ್ಲ, ಸೈಡಲ್ಲೇ. ಹಾ, ಅದ್ ಹಂಗೇನೆ. ಯಾಕೋ ಶಿರೀಷ ಎಲ್ಲ ಹಾಕಿದ್ರು ದಡಕ್ಕೆ ಬರೋದು. ಹೇಳ್ತಲ್ಲ.
ಹಾ, ಅವಳೆ. ಹಾ, ಅಯ್ಯೋ,
ನೋಡಿ, ಎಲ್ಲರೂ ಖುಷಿ ಖುಷಿಯಾಗಿ ಆಟ ಆಡ್ತಾಯಿದ್ರು ಸಮುದ್ರದಲ್ಲಿ. ಸಮುದ್ರ ಅಂದರೆ ಹಂಗೇನೆ ಅಲ್ವಾ? ಸೊ ಎಲ್ಲರೂ ಒಂದೆರಡರಿಂದ ಮೂರು ಅವರು ನೀರಲ್ಲೇ ಇದ್ದಿದ್ದು ಸಮುದ್ರದಲ್ಲಿ. ಎಲ್ಲರೂ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೊರಟಿದ್ದೀವಿ ನಾವು. ಸೊ ಅಲ್ಲಿಂದ ಬಿಟ್ಟು ಬರೋದಕ್ಕೆ ಮನಸ್ಸೇ ಇರಲಿಲ್ಲ ನಮಗೆ. ಫಸ್ಟ್ನೇ ದಿನ ಹೋಗಿದ್ದ ದಿನವೇ ಸಮುದ್ರಕ್ಕೆ ಹೋಗಿದ್ವಿ ನಾವು. ತುಂಬ ಬಿಸಿಲಿದ್ದಿದ್ರಿಂದ ಮಧ್ಯಾಹ್ನ ಟೈಮು. ಸೊ ಹೋಗಿದ್ವಿ. ನೋಡ್ತಾ ಇರ್ಬೋದು, ಅಲ್ಲಿ ಒಂಟೆಗಳ ಸವಾರಿ ಕೂಡ ಇದೆ. ಅದೇನೋ ಇಷ್ಟು ಅಂತ ಅಮೌಂಟ್ ಕಟ್ಟಿಸ್ಕೊಂಡು ಒಂಟೆ ಸವಾರಿ ಎಲ್ಲ ಮಾಡಿಸ್ತಾಯಿದ್ರು. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೋ ಒಂದು ಲೈಕ್ ಮಾಡಿ. Thank you, thank you friends.